ಜನರು ನಿನ್ನನ್ನು ದ್ವೇಷಿಸಿದಾಗ ನೀನು ಭಯಪಡುವ ಅಗತ್ಯವಿಲ್ಲ. ನಿನ್ನನ್ನು ಪ್ರೀತಿಸುವವರು ಇರ್ತಾರೆ, ದ್ವೇಷಿಸುವವರು ಇರ್ತಾರೆ. ಎಲ್ಲರೂ ನಿನ್ನನ್ನು ಪ್ರೀತಿಸಬೇಕು, ಯಾರೂ ನಿನ್ನನ್ನು ದ್ವೇಷಿಸಬಾರದು ಎಂದು ನಿರೀಕ್ಷಿಸೋದು ಸಾಧ್ಯವಿಲ್ಲ. ನೀನು ಈ ಮಧ್ಯದಲ್ಲಿದ್ದಾಗ ಪ್ರೀತಿಯ ಅನುಭವ, ದ್ವೇಷದ ಅನುಭವ, ಗೌರವದ ಅನುಭವ ಎಲ್ಲವನ್ನೂ ಅನುಭವಿಸ್ತೀಯ. ವಿಮರ್ಶೆಯನ್ನೂ ಅನುಭವಿಸ್ತೇವೆ. ಜನರು ಕೆಲವೊಮ್ಮೆ ನಿನ್ನನ್ನು ಹೊಗಳುತ್ತಾರೆ, ಹೊಗಳಿದವರೇ ಕೆಲವೊಮ್ಮೆ ನಿನ್ನ ಮೇಲೆ ಆರೋಪ ಮಾಡಬಹುದು. ಏನೇ ಆಗಲಿ, ನಿನಗೆ ಜೀವನದ ಬಗ್ಗೆ ಒಂದು ಸಮತೋಲನದ ದೃಷ್ಟಿಕೋನ ಇರಬೇಕು. ಹೇಗೆಂದರೆ, ಯಾರಾದರೂ ನಿನ್ನನ್ನು ತುಂಬ ಹೊಗಳಿದಾಗ ತುಂಬ ಸಂತೋಷಪಟ್ಟು ಹಿಗ್ಗಿ ಹೋಗಬಾರ್ದು. ಹಾಗೆಯೇ ಯಾರಾದರೂ ನಿನ್ನನ್ನು ದ್ವೇಷಿಸಿದಾಗ, ನಿರಾಕರಿಸಿದಾಗ, ನಿಂದಿಸಿದಾಗ ಕೂಡ, ನಿನ್ನನ್ನು ವಿಮರ್ಶಿಸಿದಾಗ ಕೂಡ ತಕ್ಷಣವೇ ನೀನು ಕುಗ್ಗಿ ಬಿಡಬಾರ್ದು. ತಕ್ಷಣವೇ ಔಟ್ ಅಂತ ಹೇಳೋದುಂಟಲ್ವೇ? ಚತಿಕಿಲಾಗಿ ದೇವರು ನಿನಗೆ ಕೊಟ್ಟ ಕೆಲಸಗಳನ್ನು ನಿಲ್ಲಿಸಿ ಕುಗ್ಗಿ ಒಂದು ಕಡೆ ಕುಳಿತು ನಾನಿನ್ನೇನು ಮಾಡಲ್ಲ, ನನ್ನ ಕೆಲಸ ಮುಗಿದಿದೆ ಅಂತ ನಿರಾಸೆ ಪಡುವುದು ದೇವರ ಇಚ್ಛೆಯಲ್ಲ. ಯಾಕಂದ್ರೆ ನೀನು ರಕ್ಷಣೆ ಪಡೆದ ದೇವರ ಮಗನು, ಯೇಸು ಪ್ರಭುವಿನ ರಕ್ತದಿಂದ ಶುದ್ಧಿಗೊಂಡವನು. ಆದ್ದರಿಂದ ಈ ಲೋಕದಲ್ಲಿರುವವರಿಗಿಂತ ನಿನಗೆ ಅದ್ಭುತವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ನೀನು ಅರಿಬೇಕು. ನಿನಗೆ ಒಂದು ಮಟ್ಟ ಇದೆ, ಅದು ಇತರರಿಗೆ ಇಲ್ಲ. ಇತರರಿಗೆ ಇಲ್ಲದ ಒಂದು ಭಾಗ್ಯ ನಿನಗಿದೆ. ಇತರರಿಗೆ ಇಲ್ಲದ ಒಂದು ಬಂಧ ದೇವರೊಂದಿಗೆ ನಿನಗಿದೆ. ದೇವರ ವಾಕ್ಯ ನಿನ್ನೊಳಗಿದೆ. ದೇವರ ಮಕ್ಕಳ ಸಹವಾಸ ನಿನಗಿದೆ. ನೀನು ಕ್ರಮಬದ್ಧವಾಗಿ ಪ್ರತಿ ಭಾನುವಾರ ದೇವಾಲಯಕ್ಕೆ ಬರ್ತಿದೀಯಾ. ದೇವರ ಅಭಿಷಕ್ತರ ಮಾತುಗಳನ್ನು ನಿನ್ನ ಹೃದಯದಲ್ಲಿ ಸಂರಕ್ಷಿಸಿಕೊಂಡಿದ್ದೀಯಾ. ಆದ್ದರಿಂದ ನೀನು ಹಿಂತಿರುಗಬಾರ್ದು. ಕಷ್ಟದ ದಿನದಲ್ಲಿ ನೀನು ಕುಗ್ಗಿದರೆ ನೀನು ಅಸಾಧ್ಯನಾಗ್ತೀಯಾ.